ಆಕಾಂಕ್ಷಿಗಳು ಅದಾರತ್ತಿನ ತಾಲ್ಲೂಕಲ್ಲಿ ಜಿಲ್ಲೆಯಲ್ಲಿ ಟೈಮ್ ಪರದೈತಿ ವೇಟ್ ಮಾಡಬೇಕು ವೇಟ್ ಮಾಡ್ಬೇಕು ರಾಜಕೀಯ ಇಲ್ಲಿ ನಲವತ್ತು ವರ್ಷ ಇದ್ದವ್ರು ಇನ್ನೂ ಅರ್ಜಿ ಹಿಡ್ಕೊಂಡು ಹಂಗೆ ಆಡತ್ತಾರ ನಾನು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ ಅದ ಮೋಸ್ಟ್ ಸೀನಿಯರ್ ಅಂತ ಹೇಳ್ತಾರೆ ಇಲ್ಲಿ ಅದಾರ ಅವೆಲ್ಲ ಆಟಾಡತ್ತಾರ ಇದೇ ಇಲ್ಲ ಅಂತ ಹೇಳಕ್ಕೆ ಆಗೋಲ್ಲ ಬುಟ್ಟಾಳಿಯವ್ರು ಅವ್ರದ್ದು ಎಲ್ಲ ಪಾತ್ರ ಜಾಸ್ತಿ ಇದೆ ಇನ್ನೂ ಬಹಳಷ್ಟು ಮುಖಂಡ ಇದಾರೆ ಅವ್ರದ್ದು ಇದೆ ಆದರೆ ಇರೋರು ಲಿಮಿಟೆಡ್ ಅವಕಾಶಗಳು ಸ್ವಲ್ಪ ವೇಟ್ ಮಾಡ್ಬೇಕು ಅಂದ್ರೆ ರಾಜಕೀಯ ಅವಕಾಶ ಬರ್ತದೆ ಇಂಥದ್ದು ಹೇಳಕ್ ಆಗಲ್ಲ ರಾಜಕೀಯ ಅವಕಾಶ ಬರ್ತೈತೆ ಅಷ್ಟೇ ಸಮನ್ವಯ ಕೊರತೆ ಇದೆ ಸಮನ್ವಯ ಕೊರತೆ ಏನಿಲ್ಲ ಏನ್ ಕೊರತೆ ಇದೆ ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲಾರು ಇರ್ತೀವಿ ನಮ್ ನಮ್ ಗುಂಪ ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತದೆ ಎಲ್ಲಾ ಪಕ್ಷದಾಗ ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕಲ್ಲಿ ಇದಾರೆ ಇಲ್ಲೂ ಇದೆ ಅದ ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು

ಯಾರು ಯಾರು ಬಿಜೆಪಿಯ ಜೆ ಮಾಡ್ತಿವಿ ಜೆಡಿಎಸ್ ಬಂದ್ರು ಮಾಡ್ತೀವಿ ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತಿವಿ ಚುನಾವಣೆ ಹಂಗೇನಾಗೋಲ್ಲ ಅದು ಆಗೋಲ್ಲ ಇನ್ನೂ ಚುನಾವಣೆ ದೂರದಿಲ್ಲ ನಾಲ್ಕು ವರ್ಷ ಒಂದಿದೆ ಒಂದು ಇದೆ ಯಾರು ಟಿಕೆಟ್ ಸಿಕ್ತೈದ ಮಾಡ್ಲೇಬೇಕ ಎಲ್ಲಾರು ಕೂಡ ಈ ಮೊನ್ನೆ ಉದಾಹರಣೆ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಸ್ವಲ್ಪ ಏರುಪೇರಾಗಿತ್ತು ಸರ್ ಇದೆ ಕರೆಕ್ಟ್ ಆದ್ರಲ್ಲ ಮತ್ತೆ ಎಲ್ಲ ಕೂಡ ಮಾಡ್ಯಾರಲ್ಲ ಮತ್ತೆ ಹಿಂದಿ ವಿರೋಧ ಮಾಡಿದಾರ ಈಗಿನ ಅವರ ಕೆಲ ಕೂಡ ಮಾಡಿದ್ರ ಮತ್ತೆ ಸಮನ್ವಯ ಬೇಕಾರೆ ಅದಕ್ಕೆ ಚರ್ಚೆ ಏನ್ ಬೇಕು ನಮ್ಗೆಲ್ಲ ಕೂಡ ಮಾಡೈತೆ ಸಮನ್ವಯ ರಿಸಾರ್ಟ್ ರಾಜಕಾರಣ ಅವ್ರು ನಾವ್ ಕೇಳಿದ್ವಿ ಮೊದ್ಲ ಇಲ್ಲಿ ಇರ್ತಿರೋ ಹೋಗ್ತಾರ ಅಂತ ಏನಾರ ಆಗ್ತದೆ ಹೋಗ್ತಾವ ಅಂದ್ರೆ ಹೋಗತ್ತೆ ಮೊದ್ಲ ಕೇಳಿದ್ವಿ ಅವ್ರಿಗೆ ಹೋಗೋದ್ ಅವಶ್ಯಕತೆ ಇದ್ರೆ ನೋಡಿ ಇಲ್ಲ ಇಲ್ಲೇ ಇರತ್ರೆ ನಾವ್ ನಾಕ್ ಮಂದಿ ನಾವ್ ಹೋಗೋಣ ಈಗ ಅವಕಾಶ ಆಮೇಲೆ ಯಾರ್ ಕರ್ಕೊಂಡು ಹೋಗಾರ ಅಂದ್ರ ಚುನಾವಣೆ ಬಂದಾಗ ಯಾರೋ ಆಮೇಲೆ ನಮ್ಮ ಯಾರೂ ಚಾಲೂ ಕೊಡ್ಸೋಲ್ಲ ಈಗ ಹೋಗ್ತಾರಂತೆಲ್ಲ ನಡೆಯದ್ದು ಸಲ ಈಗ ಬಂದವರು ಯಾರು ಬೆಂಬಲಿಗರಿಸಬೇಕು ಕಾಂಗ್ರೆಸ್ ಅವ್ರು ಸರಿ ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಾಡಿದ್ರೆ ಎಲ್ಲಿವರೆಗೆ ಬಂತು ಅಂತ ಅಂದ್ರೆ ಈ ಹತ್ತನಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್ ಬೆಳಗಾವಿಗೆ ಹೋಗಿ ಕೆಲಸಕ್ಕೆ ದೂರ ಆದರೆ ಚಿಕ್ಕೋಡಿ ಮಾಡಕ್ಕೆ ನಾವು ಈಗಲೇ ಸಾಕತ್ ಸರ್ ಹೇಳಿದ್ವಿ ಒತ್ತಡ ಇದ್ವಿ ಆದಷ್ಟು ಬೇಗ ಆಗ್ಬೇಕಂತ ಬಂದಿದೆ ನೋಡೋಣ ಅದಕ್ಕೆಲ್ಲ ಕಾಲಕ್ಕೆ ಕೂಡಿ ಬರಬೇಕು ಎಲ್ಲಾನು ಫೈನಾನ್ಸಿಯಲ್ಲಿ ಕೂಡ ನೋಡಬೇಕು ರಾಜಕೀಯ ವಿಷಯ ಕೂಡ ಆಗ್ರಲ್ಲ ನಮ್ಗ ನಮಗೂ ಇದೆ ಚಿಕ್ಕೋಡಿಯವ್ರಿಗೆ ಇದು ಅತನಿ ಅವ್ರಿಗೆ ರಾಯಬಾಗು ನಿಮ್ಮ ತೇಲ್ಸಂಗು ಬೆಂಬಲ ಬೆಂಬಲ ಇದೆ ಎರಡ್ ಸಲ ಹೇಳಿ ಬೆಂಬಲ ಇದೆ ಅಂತ ಅಂತ ನೀನು ಜಿಲ್ಲಾ ಅನ್ಬಂತಿಲ್ಲ ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್ ವಿಜಯಪುರ ಮತ್ತೆ ಚಿಲ್ವಾ ಯೋಜನೆ ಸಚಿವರ ಗಮನಕ್ಕೂ ನೀವು ಹಿಂದೆ ಇನ್ನೂ ಆಗಿಲ್ಲ ಅದ ಫಸ್ಟ್ ನಮ್ದು ಹಳೇದಿದೆ ಕುರ್ಚಿ ಬಾಗಲಕೋಟೆ

ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದ್ರು ಅಂತ ಅಂತ ಮಾಡ್ಲಿಕ್ಕೆ ಹೋದಾಗ ಇವೆಲ್ಲ ಸಮಾಜಕ್ಕೆ ಪರಿಹಾರ ಆಗ್ತದೆ ಅವ್ರು ಇದ್ರಾಗ ಇತಿಯಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ